ನಮಸ್ಕಾರ ವೀಕ್ಷಕರಿಗೆ, ND plus ವಾರ್ತೆಗೆ ಸ್ವಾಗತ.
ಮಾಡಿಭಾಗ್ ಮಧ್ಯವಾಡ ರಸ್ತೆ ನಿರ್ಮಾಣಕ್ಕೆ ಸಹಕರಿಸಿದ ಪಂಚಾಯತ್ ಅಧ್ಯಕ್ಷರಿಗೆ ಹಾಗೂ ಸದಸ್ಯರಿಗೆ ಊರ ನಾಗರಿಕರಿಂದ ಸನ್ಮಾನ. ಕಾರವಾರ ತಾಲೂಕಿನ ಕಡವಾಡ ಮಾಡಿಬಾಗ್ ಮಧೇವಾಡ ರಸ್ತೆ ನಿರ್ಮಾಣಕ್ಕೆ ಜಮೀನಿನ ತಕರಾರು ಬಂದಾಗ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಆನಂದು ಆರ್ ನಾಯ್ಕ್ ಅವರು ಹಾಗೂ ಸರ್ವ ಸದಸ್ಯರ ಒಮ್ಮತದಿಂದ ರಸ್ತೆ ನಿರ್ಮಾಣಕ್ಕಾಗಿ ಎನ್ಒಸಿ ಕೊಟ್ಟು ಅನುವು ಮಾಡಿಕೊಟ್ಟಿದ್ದಕ್ಕೆ ಮಧೇವಾಡ ನಿವಾಸಿಗಳಿಂದ ಅಧ್ಯಕ್ಷರಿಗೆ, ಸದಸ್ಯರಿಗೆ ಕಡವಾಡ ಗ್ರಾಮ ಪಂಚಾಯಿತಿಯಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಕಡವಾಡ್ ಮಾಡಿಬಾಗ್ ಮಧೇವಾಡ ರಸ್ತೆ ಶಾಸಕರ ಅನುದಾನದಡಿಯಲ್ಲಿ 40 ಲಕ್ಷ ವೆಚ್ಚದಲ್ಲಿ ರಸ್ತೆ ಕಾಮಗಾರಿ ನಡೆಯುತ್ತಿದ್ದು, ಮುಗಿಯುವ ಹಂತದಲ್ಲಿದೆ. ಕಾಮಗಾರಿ ಮುಗಿದ ನಂತರ ಶಾಸಕರಿಂದ ಉದ್ಘಾಟಿಸಿ ಹಾಗೂ ರಸ್ತೆಗೆ ಜಮೀನು ದಾನ ನೀಡಿದವರಿಗೆ ಸನ್ಮಾನಿಸಿ ಗೌರವಿಸಲಾಗುವುದು, ಹಾಗೆ ರಸ್ತೆಗೆ ನಾಮಫಲಕ ಅನಾವರಣ ಮಾಡಲಾಗುವುದು ಎಂದು ಮಾಡಿಬಾಗ್ದ ಪ್ರಮುಖರಾದ ದೇವಿದಾಸ್ ತಳೇಕರ್ ಹೇಳಿದ್ದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಆನಂದು ಆರ್ ನಾಯ್ಕ್, ಸದಸ್ಯರಾದ ಸುಧೀರ್ ಸಾಳ್ಕರ್, ಕಿಶೋರ್ ಕಡವಾಡ್ಕರ್, ಸಾಧನಾ ಆಮ್ಲೇಕರ್, ಪಲ್ಲವಿ ಹುಲಸ್ವಾರ್, ಪ್ರಿಯಾಂಕಾ ತಳೇಕರ್ ರವರಿಗೆ ಮಧೇವಾಡ ನಾಗರಿಕರು ಸನ್ಮಾನಿಸಿ ಗೌರವಿಸಿದರು. ಈ ಕಾರ್ಯಕ್ರಮದಲ್ಲಿ ದೇವಿದಾಸ್ ಲಿಂಗೋ ತಳೇಕರ್, ಪ್ರಸನ್ನ ಮೋಹನ್ ಮಾಂಜ್ರೇಕರ್, ಸುರೇಶ್ ಮಾಂಜ್ರೇಕರ್, ಸತೀಶ್ ಚಿಚೋಡೇಕರ್, ಸದಾನಂದ್ ತಳೇಕರ್, ದಿಲೀಪ್ ಭಂಡಾರಿ, ಸುರೇಂದ್ರ ತಳೇಕರ್, ವಿಜಯ್ ತಳೇಕರ್, ರವೀಂದ್ರ ತಳೇಕರ್, ರೋಹನ್ ತಳೇಕರ್, ಪ್ರಸಾದ್ ಮಾಂಜ್ರೇಕರ್, ರೇಖಾ ಚಿಚೋಡೇಕರ್, ಸುನಂದಾ ತಳೇಕರ್, ಅಂಜಲಿ ಚಿಚೋಡೇಕರ್, ಪ್ರಭಾ ಡಿ ತಳೇಕರ್, ಭಾರತಿ ತಳೇಕರ್ ಹಾಗೂ ವೀರಯೋಧ ಹುತಾತ್ಮ ವಿನೋದ್ ನಾಯ್ಕ್ ತಂದೆ ಮಹಾದೇವ್ ಡಿ ನಾಯ್ಕ್, ಗ್ರಾಮ ಪಂಚಾಯತ್ ಪಿಡಿಒ ಸಂತೋಷ್ ಬಂಟ್ ಹಾಗೂ ಸಿಬ್ಬಂದಿ ವರ್ಗದವರು, ಊರ ನಾಗರಿಕರು ಉಪಸ್ಥಿತರಿದ್ದರು.
ನಮ್ಮ ಸತೀಶ್ ಸೈಲ್ ಸಾಹೇಬ್ರ ಕರೆಸಿ ಏನ್ ಹೇಳಿ ಅವರಿಂದ ನಾವು ಉದ್ಘಾಟನೆ ಮಾಡಿಕೊಂಡು ದೊಡ್ಡ ಫಂಕ್ಷನ್ ಮಾಡೋರಿದ್ದೀವಿ. ಈಗ ರೋಡ್ ಪೂರ್ತಿ ಆಗಲಿಲ್ಲ. ಆ ದೃಷ್ಟಿಯಿಂದ ನಾವು ಈ ಪಂಚಾಯತಿಯಲ್ಲಿ ತಮ್ಮನ್ನ ಸನ್ಮಾನ ಮಾಡಲಿಕ್ಕೆ ಈ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಮುಂದೆ ಅವರಿಗೆ ಪೂರ್ತಿ ನಿರ್ಮಾಣ ಆದ ಕೂಡಲೇ ಸತೀಶ್ ಸೈಲ್ ಸಾಹೇಬರಿಗೆ ಮತ್ತೆ ಜಾಗ ಕೊಟ್ಟಿದ್ದಾರೆ, ಅವರಿಗೂ ಅವರಿಂದ ಸನ್ಮಾನ ಮಾಡಿ ಆ ನಾಮ ಫಲಕವನ್ನು ಹಾಕುವುದಿದೆ. ಆ ಟೈಮಲ್ಲಿ ಅವ್ರು ಕರೆಸಿ ನಾವು ಆ ಸತ್ಕಾರವನ್ನು ಮಾಡ್ತೀವಿ.
ಆದವರು ಇದು ಕಲ್ತ್ಕೊಳ್ಬೇಕು. ನಮ್ಮ ಅಧ್ಯಕ್ಷರು ಹೇಳಿದಾಗ ನೀವು ನಮ್ಮ ಈಗ ಗ್ರಾಮ ಪಂಚಾಯತಿ ಯಾವುದೋ ಒಂದು ಇಲೆಕ್ಷನ್ ಬರ್ತದೆ, ಯಾವುದೋ ಇಲೆಕ್ಷನ್ದಲ್ಲಿ ಚುನಾವಣೆಯಲ್ಲಿ ಯಾವ ಮೆಂಬರ್ಗೆ ಕರೆಕ್ಟ್ ಆಗಿ ಎಲೆಕ್ಟ್ ಮಾಡ್ಬೇಕಂತ ನೀವು ನೋಡ್ಬೇಕು. ಇವ್ರು ಹೇಳ್ತಾರೆ ಇವ್ರು ನಮ್ಮವರು, ಇವ್ರು ಹೋದ್ಮೇಲೆ ಅಲ್ಲಿ ನಾಲ್ಕು ಶಬ್ದ ಇವನಿಗೆ ಮಾತಾಡಲಿಕ್ಕೆ ಧೈರ್ಯ ಇದ್ದೇ ಇಲ್ಲ. ಇಲ್ಲಾಂದ್ರೆ ಯಾರು ರಿಮೋಟ್ ಕಂಟ್ರೋಲ್ ಅವರು ರಿಮೋಟ್ ಹಿಂಗ್ ಮಾಡಿದ್ರೆ ಅವ್ರು ಹಿಂಗ್ ಮಾಡ್ತಾರೆ ಹಂಗ್ ಮಾಡ್ತಾರೆ ಅಂತ ನಾವೊಂದು ಗ್ರಾಮದ ಇದರಲ್ಲೂ ಕೂಡ ಮಾತಾಡಿದ್ದೆ. ಅಂಥವ್ರ ಆ ಮೆಂಬರಿಗೆ ನೀವು ಇದು ಮಾಡಬೇಡಿ, ಏನು ಚುನಾಯಿತ ಮಾಡಬೇಡಿ. ಯಾಕೆ ಹೇಳ್ತೇನೆ, ಅಂಥವ್ರು ಬಂದ್ರಲ್ಲ ಈ ಕೆಲಸನೇ ಆಗುದಿಲ್ಲ. ಇಂಥ ಇಂಥ ಪಂಗಡ ಮಾಡ್ಕೊಂಡು ಈಗ ನೋಡಿ, ನೀವು ಈಗ ಒಂದು ಒಳ್ಳೆ ಮನಸ್ಸಿನಿಂದ ಇವತ್ತು ನೀವು ಎಲ್ಲ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ರಿ. ಏನು ರಸ್ತೆ ಅರ್ಧದಲ್ಲೇ ಇದೆ, ಇದರಲ್ಲಿ ನಾವು ಯಾರ್ಯಾರು ಪ್ರಯತ್ನ ಮಾಡಿದ್ದಾರೆ. ನಿಜವಾಗ ನಿಮ್ಗೆ ಇವತ್ತು ಕಾಣ್ತಾ ಇದೆ ಇದು ಏನಂತ ಹೇಳಿ ಇದು ಚಿತ್ರ ಕಾಣ್ತಾ ಇದೆ ನಿಮ್ಗೆ.